Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ನುಗ್ಗೆ ಸೊಪ್ಪನ್ನು ಬಳಸಿ ನುಗ್ಗೆ ಸೊಪ್ಪಿನ ಪಲ್ಯವನ್ನು ಮಾಡ್ತಾ ಇದ್ದೀವಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನುಗ್ಗೆ ಸೊಪ್ಪನ್ನು ಎಳೆ ಎತ್ತು ತೊಗೊಂಡಿರೋದು, ಕಡ್ಡಿ ಇಲ್ಲದೆ ರೀತಿ ಇಷ್ಟನ್ನು ಬಿಡಿಸಿಟ್ಕೊಂಡಿದ್ದೀವಿ. ಕಡ್ಡಿ ಹಾಕಿದರೆ ಅದು ಬೇಯೋದಿಲ್ಲ, ಅದಕ್ಕೋಸ್ಕರ ಎಲೆಗಳನ್ನು ಮಾತ್ರ ಬಿಡಿಸಿಟ್ಕೊಂಡಿರೋದು. ಎಳೆದಾದರೆ ಪರವಾಗಿಲ್ಲ, ಒಂದು ಸ್ವಲ್ಪ ಬಲ್ತಿದ್ದಾದರೆ ಕಡ್ಡಿ ಇದ್ದರೆ ಚೆನ್ನಾಗಿರಲ್ಲ. ಈಗ ಇದನ್ನು ತೊಳ್ಕೊಂಡು ಬರಬೇಕು. ಇಲ್ಲಿ ಸ್ವಲ್ಪ ಮಾಡ್ತಾ ಇರೋದ್ರಿಂದ ಒಂದು ಹಿಡಿಯಷ್ಟು ತೊಗೊಂಡಿರೋದು. ಇಲ್ಲಿ ತೊಗರಿ ಬೇಳೆ, ನಾವು ಸಾಂಬಾರೆಲ್ಲ ಮಾಡ್ತೀವಲ್ಲ, ಅದು ತೊಗರಿ ಬೇಳೆನ ಒಂದು ಲೋಟ, ಚಿಕ್ಕ ಲೋಟದಲ್ಲಿ ಒಂದು ಲೋಟ ನೆನೆಸಿಟ್ಟಿರೋದು. ಇದನ್ನು ಮುಂಚೆನೇ ನೆನೆಸಿಟ್ಟಿರೋದು. ಇವಾಗ ಆ ನೀರಿನ ಜೊತೆಗೇ ಒಂದು ಕುಕ್ಕರಿಗೆ ಹಾಕ್ಕೊಳ್ತಾ ಇದ್ದೀವಿ. ನನ್ನ ಸೊಸೆ ಮಾಡ್ತಾ ಇದ್ದಾಳೆ. ನಾವಿಲ್ಲಿ ಇಬ್ಬರಿಗೇ ಮಾಡ್ಕೊಳ್ತಾ ಇರೋದು. ನೋಡಿ, ಸ್ವಲ್ಪ ಅಂದರೆ ಈಗ ನೆನೆಸಿಟ್ಟಿರೋದ್ರಿಂದ ತೊಗರಿಬೇಳೆ ಕೂಡ ಬೇಗ ಬೇಯುತ್ತೆ. ಇದಕ್ಕೀಗ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಒಂದು ವಿಷಲ್ ಹೊಡೆಸಿ ನೋಡಬೇಕು. ಅದು ಬೇಯದೇ ಇದ್ದರೆ ಎರಡು ವಿಷಲ್ ಹೊಡೆಸ್ಬೇಕು. ನಾವಿಲ್ಲಿ ಎರಡು ವಿಷಲ್ ಕೂಗಿಸ್ಕೊಂಡಿರೋದು. ಒಂದು ವಿಷಲಿಗೂ ಬೇಯುತ್ತೆ, ಒಂದು ಸ್ವಲ್ಪ ಮೆತ್ತಗೆ ಬೇಕು ಅಂದರೆ ಎರಡು ವಿಷಲ್ ಸಾಕು. ಈಗ ನೋಡಿ, ನೀರಿಲ್ಲದೆ ರೀತಿ ಎಲ್ಲ ಹೇಗೆ ಬೆಂದಿದೆ ಅಂಥೇಳಿ. ನೆನೆಸಿಟ್ಟಿದ್ದಾದರೆ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಇದು ಹಾಗೆ ಡೈರೆಕ್ಟಾಗಿ ಬೇಯಿಸೋದಾದರೆ ಎರಡು ವಿಷಲ್ ಕೂಗಿಸ್ಕೊಳ್ಳಿ. ನೋಡಿ, ನೀರು ಹಾಕಿದ್ದು ಕರೆಕ್ಟಾಗಿದೆ. ಇಲ್ಲಿ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಗ್ಗರಣೆಗೆ ಎಷ್ಟು ಬೇಕಷ್ಟು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸಾಸಿವೆ ಜೀರಿಗೆ ಎಲ್ಲ ಬೆಂದ ಮೇಲೆ ನೀರುಳ್ಳಿ, ಒಂದು ನೀರುಳ್ಳಿ ಚಿಕ್ಕದು ನೀರುಳ್ಳಿ, ಹಸಿಮೆಣಸು, ಒಂದು ಒಣಮೆಣಸಿನ್ಕಾಯಿನ ಎರಡು ಭಾಗ ಮಾಡಿ ಹಾಕ್ಕೊಂಡಿರೋದು. ಹಸಿಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕಷ್ಟು, ಇದಕ್ಕೆ ನೀರುಳ್ಳಿ ಬೇಯಲಿಕ್ಕೆ ಎಷ್ಟು ಬೇಕಷ್ಟು ಉಪ್ಪು. ನಾವು ಸೊಪ್ಪಿಗೂ ಉಪ್ಪು ಹಾಕಿದ್ದೇವೆ, ಇಲ್ಲಿ ನೋಡಿ ಉಪ್ಪು ಹಾಕ್ಕೋಬೇಕು. ಸ್ವಲ್ಪ ಅರಿಶಿಣದ ಹುಡಿ, ಇದನ್ನು ನಾವು ಚಪಾತಿ ಜೊತೆಗೆ ಮಾಡ್ತಾ ಇರೋದು. ಅನ್ನಕ್ಕಾದರೂ ನಂಚ್ಕೋಬೋದು, ಸೈಡು ನಂಚ್ಕೊಳ್ತಾ ಊಟ ಮಾಡ್ಕೋಬೋದು. ಅನ್ನಕ್ಕಾದರೂ ಕೂಡ, ರೊಟ್ಟಿಗೂ ಚಪಾತಿ ಎಲ್ಲದಕ್ಕೂ ತಿನ್ಬೋದು. ಇಲ್ಲಿ ಹಸಿ ತೆಂಗಿನಕಾಯಿ ತುರಿದಿದ್ದು ಸ್ವಲ್ಪ ಹಾಕ್ಕೊಳ್ತಾ ಇದ್ದಾಳೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಬೇಯಿಸಿಟ್ಕೊಂಡಂಥ ತೊಗರಿಬೇಳೆ ಮತ್ತು ತೊಗರಿಬೇಳೆ ಬದಲಿಗೆ ನೀವು ಹೆಸರು ಕಾಳನ್ನು ಕೂಡ ಹಾಕೋಬೋದು. ಇದು ತೊಗರಿಬೇಳೆ ಮಾತ್ರ ಉಪಯೋಗಿಸಿ ಮಾಡ್ತಾ ಇರೋದು. ಸೊಪ್ಪು ಮತ್ತು ತೊಗರಿಬೇಳೆಯನ್ನು ಹಾಕ್ಕೊಂಡಿದ್ದೀವಿ. ನೀರು ಸಹ ವೇಸ್ಟ್ ಮಾಡಿಲ್ಲ. ನೀರು ಸ್ವಲ್ಪ ಹಾಕಿರೋದ್ರಿಂದ ಅದು ಕರೆಕ್ಟ್ ಆಗುತ್ತೆ. ಈಗ ತೆಂಗಿನಕಾಯಿ ತುರಿ ಹಾಕಿದ್ವಲ್ಲ ಹಸಿದು, ಅದು ಹೀರ್ಕೊಳ್ಳುತ್ತೆ ನೀರನ್ನು. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಬೇಕು ಈ ಥರ. ಇದು ಅನ್ನದ ಜೊತೆಗೂ ಕೂಡ ಸೈಡ್ ಡಿಶ್ ಆಗಿ ತಿನ್ಬೋದು, ರೊಟ್ಟಿ ಚಪಾತಿಗೂ ಕೂಡ ತಿನ್ಬೋದು, ಇಲ್ಲ ಹಾಗೆ ಓಡಾಡಿಕೊಂಡು ಕೂಡ ತಿನ್ಬೋದು. ಅಷ್ಟು ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ಕಹಿ ಅಂತ ಅನ್ಸೋದಿಲ್ಲ. ಬೇಳೆ ಎಲ್ಲ ಹಾಕಿರೋದು, ತೆಂಗಿನಕಾಯಿ ತುರಿ ಬೇಳೆ ಹಾಕಿರೋದ್ರಿಂದ ಕಹಿ ಅಂತ ಅನಿಸಲ್ಲ. ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಮುಚ್ಚಿಟ್ಟು ಬೆಂದ ಮೇಲೆ ನೋಡಿ, ಇದ್ರ ಚಪಾತಿ ಮಾಡಿರೋದ್ರಿಂದ ಬೀಟ್ರೋಟ್ ಪಲ್ಯ ಕೂಡ ಮಾಡಿರೋದು. ಈ ಕಡೆ ನಮ್ಮ ಮನೇಲಿ ಇಬ್ಬರು ಡಯಟ್ ಮಾಡ್ತಾರೆ ಫುಡ್ಡನ್ನು, ಅವರು ಓಟ್ಸ್ ಮಾಡ್ಕೊಂಡಿದ್ರು, ನಾನು ಸ್ವಲ್ಪ ತೊಗೊಂಡಿದ್ದೀನಿ ಅದರಲ್ಲಿ. ಡೈಲಿ ಡಯಟ್ ಮಾಡ್ತಾರೆ ನನ್ನ ಮಗ ಮತ್ತು ನನ್ನ ಸೊಸೆ. ನಾನು ಒಬ್ಬಳೇ ಚೆನ್ನಾಗಿ ಕೂತ್ಕೊಂಡು ತಿನ್ನೋದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you for watching.